ಮಾಹಿತಿ ಹಕ್ಕು ಬಳಕೆದಾರರು ಹಾಗೂ ಸಾಮಾಜಿಕ ಹೋರಾಟಗಾರ್ತಿಯಾದ ಶ್ರೀ ಅಮೃತ್ ಜಯರಾಮ್ ರವರು ನೀಡಿದ ದೂರಿನ ಮೇರೆಗೆ ಈಗಾಗಲೇ ಸರಿಸುಮಾರು ರಿಯಾಬ್ ಕ್ಲೋಸ್ ಆಗಿದ್ದಾವೆ. ಬೆಂಗಳೂರಿನಲ್ಲಿ ಅಕ್ರಮವಾಗಿ ತಲೆ ಎತ್ತಿದ್ದ, ತಲೆ ಎತ್ತುತ್ತಿರುವ ರಿಯಾಬ್ಗಳ ಬಗ್ಗೆ ಅಮೃತ್ ಜಯರಾಮ್ ರವರು ಧ್ವನಿ ಎತ್ತಿದ್ದಾರೆ. ಅದರ ಪ್ರತಿಫಲ ಅನೇಕ ರಿಹ್ಯಾಬ್ ಸೆಂಟರ್ಗಳು ಸೀಸ್ ಕೂಡ ಆಗಿದ್ದಾವೆ. ಅವರ ಈ ಹೋರಾಟದ ಫಲವಾಗಿ ಬೆಂಗಳೂರಿನ ಕಾಮಾಕ್ಷಿಪಾಳ್ಯದಲ್ಲಿ ಅಕ್ರಮವಾಗಿ ತಲೆ ಎತ್ತಿದ್ದ ಮತ್ತೊಂದು ರ್ಯಾಸ್ಪ್ ಹೆಸರಿನ ರಿಯಾಬ್ ಸೆಂಟರ್ ಕೂಡ ಕ್ಲೋಸ್ ಆಗಿದೆ. ಅಕ್ರಮ ರಿಯಾಬ್ಗಳಲ್ಲಿ ಸಿಲುಕಿ ಹಾಕಿಕೊಂಡಿದ್ದ ನೂರಾರು ಮದ್ಯವ್ಯಸನಿಗಳ ಜೀವ ರಕ್ಷಣೆ ಮಾಡಿದ್ದಾರೆ. ರ್ಯಾಸ್ಪ್ ರಿಯಾಬ್ ಸೆಂಟರ್ನಲ್ಲಿ ಸಿಲುಕಿಕೊಂಡಿದ್ದ ಹದಿನಾಲ್ಕು ಜನರ ಬಗ್ಗೆ ಇನ್ನೂ ಯಾವುದೇ ಮಾಹಿತಿ ದೊರೆತಿಲ್ಲ. ಅವರ ಮಾಹಿತಿಗಾಗಿ ಅವರ ರಕ್ಷಣೆ, ಭದ್ರತೆ ಹಿತದೃಷ್ಟಿಯಿಂದ ಮಾನ್ಯ ಆರೋಗ್ಯ ಅಧಿಕಾರಿಗಳಿಗೆ ದೂರು ನೀಡುವ ಮುಖಾಂತರ ರ್ಯಾಸ್ಪ್ ಸೆಂಟರ್ನಲ್ಲಿ ಸಿಲುಕಿದ್ದ ಮದ್ಯವ್ಯಸನ ಪೀಡಿತರ ಪ್ರಾಣಹಾನಿ ಆಗಿರುವ ಅನುಮಾನವಿದೆ ಎಂದು ಈ ರ್ಯಾಸ್ಪ್ ಕೇಂದ್ರವನ್ನು ಮತ್ತೊಮ್ಮೆ ತನಿಖೆ ನಡೆಸುವಂತೆ, ತನಿಖಾ ವರದಿ ನೀಡುವಂತೆ ಮನವಿ ಮಾಡಿದ್ದಾರೆ.